ಇನ್ನು ಕ್ಲೈಮ್ಯಾಕ್ಸ್ ಘಟ್ಟವನ್ನ ತಲುಪಿಬಿಟ್ಟಿದೆಯಾ ಬಿಜೆಪಿಯ ರಾಜ್ಯಾಧ್ಯಕ್ಷ ಜಂಗಿ ಕುಸ್ತಿ ಅನ್ನುವ ಪ್ರಶ್ನೆ ಈಗ ಉದ್ಭವ ಆಗಿದೆ. ನಾನೇ ರಾಜ್ಯಾಧ್ಯಕ್ಷ ಅನ್ನುವಂತ ವಿಜಯೇಂದ್ರಗೆ ಈಗ ಟಕ್ಕರ್ ಕೊಡೋದಕ್ಕೆ ವಿಜಯೇಂದ್ರ ವಿರೋಧಿ ಬಣ ಸಿದ್ಧತೆ ಮಾಡಿಕೊಂಡಿದೆ. ಈ ಕ್ಲೈಮ್ಯಾಕ್ಸ್ ಫೈಟ್ ಅಲ್ಲಿ ಈಗ ನಾವಿದ್ದೀವಿ ಅಂತ ಎಲ್ಲ ಒಂದ್ ಕಡೆ ಸೂಚನೆ ಸಿಗ್ತದೆ. ಯಾಕಂದ್ರೆ ರಾಜ್ಯದಲ್ಲಿ ನಡೀತಾ ಇದ್ದ ಕಿತ್ತಾಟ ಈಗ ದೆಹಲಿಗೆ ಶಿಫ್ಟ್ ಆಗಿದೆ. ದೆಹಲಿಯನ್ನ ತಲುಪ್ತಾ ಇದೆ ಯತ್ನಾಳ್ ಬಣ. ನಾಳೆ ದೆಹಲಿ ಫ್ಲೈಟ್ ಹತ್ತುತ್ತಾರೆ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್. ಒಂದು ಟೀಮ್ ಈಗಾಗಲೇ ದೆಹಲಿಯಲ್ಲಿದೆ. ಯಾಕೆ ಅಂದ್ರೆ ವಿಜಯೇಂದ್ರ ಹಠಾವೋ ಅನ್ನೋ ದಾಳ ಉರುಳಿಸೋದಕ್ಕೆ. ನಾಳೆ ಹೈಕಮಾಂಡ್ ನಾಯಕರ ಭೇಟಿ ಮಾಡ್ತಾರೆ ಯತ್ನಾಳ್ ಬಣದವರು. ರಾಜ್ಯಾಧ್ಯಕ್ಷ ಹುದ್ದೆಯಿಂದ ವಿಜಯೇಂದ್ರರವನ್ನ ಬದಲಿಸಬೇಕು ಅನ್ನೋ ಒತ್ತಡವನ್ನು ಹೇರ್ತಾರೆ ಯತ್ನಾಳ್ ಟೀಮ್. ಆ ತಂತ್ರಗಾರಿಕೆ ಫಲಿಸುತ್ತಾ ಅಥವಾ ಫೇಲ್ ಆಗುತ್ತಾ ಗೊತ್ತಿಲ್ಲ. ಬಟ್ ಕುತೂಹಲಕ್ಕಂತೂ ಕಾರಣ ಆಗಿದೆ. ತೀವ್ರ ಕುತೂಹಲ ಕೆರಳಿಸಿದೆ ಹೈಕಮಾಂಡ್ ನಾಯಕರ ನಾಳಿನ ಭೇಟಿ. ಯಾಕೆ ಯತ್ನಾಳ್ ಭೇಟಿಗೆ ಹೋಗ್ತಿದ್ದಾರೆ ಅಂತ
ಮಗನ ಕರ್ಮ ಯಡಿಯೂರಪ್ಪ ಅವರ ಮಗನ ಕರ್ಮಕಾಂಡಗಳ ಬಗ್ಗೆ ಹೇಳಕ್ಕೆ ಹೊರಟು. ನಾವೊಬ್ಬ ಮಹಾಭ್ರಷ್ಟ ಕುಟುಂಬ ಬೇಕೇ, ಪ್ರಾಮಾಣಿಕರು ನಿಷ್ಠಾವಂತ ಪಕ್ಷದ ಕಾರ್ಯಕರ್ತರು ಬೇಕೇ. ಒಂದು ಕುಟುಂಬಶಾಹಿ ಬಿ ಜೆ ಪಿಯಲ್ಲಿ ಕೊನೆಗೊಳ್ಳಬೇಕು, ಭ್ರಷ್ಟಾಚಾರ ಕುಟುಂಬ ಈ ರಾಜ್ಯದಿಂದ ಕಿತ್ತು ಹೋಗಬೇಕು, ಹಿಂದುತ್ವ ಇರುವಂಥ ವ್ಯಕ್ತಿಗಳ ಕೈ ನಾಯಕತ್ವ ಕೊಡಬೇಕು.
ರಾಘವೇಂದ್ರ ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಾಘವೇಂದ್ರ, ಈ ಬಾರಿ ಯಾರ ಕೈ ಮೇಲಾಗುತ್ತೆ ಅಥವಾ ಈ ಬಾರಿನೂ ಕೂಡ ತ್ಯಾಪೆ ಹಾಕಿ ಇಬ್ಬರನ್ನ ಸಮಾಧಾನ ಮಾಡಿ ಏನು ಮಾತಾಡಬೇಡಿ ಅಂತ ವಾಪಸ್ ಕಳಿಸೋ ಪ್ರಯತ್ನನ, ಅಥವಾ ಅಟ್ಲೀಸ್ಟ್ ಈ ಜಂಗಿ ಕುಸ್ತಿಗೆ ಫೈನಲ್ ಆದಂತ ಕ್ಲೈಮ್ಯಾಕ್ಸ್ ಇದೇನಾ ರಾಘವೇಂದ್ರ?
ಪ್ರಣತ್, ಪ್ರಮುಖವಾಗಿ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹೇಳುವ ಪ್ರಕಾರ ಎಂಟರಿಂದ ಹತ್ತು ದಿನ ಏನಿದೆ ಆ ಹತ್ತು ದಿನ ಬಿಜೆಪಿ ರಾಜ್ಯ ಬಿಜೆಪಿಗೆ ಕ್ರೂಷಿಯಲ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಯಾವುದಾದ್ರೂ ಒಂದು ತೀರ್ಮಾನವನ್ನ ಹೈಕಮಾಂಡ್ ನಾಯಕರು ತೆಗೆದುಕೊಳ್ಳುವಂತಹ ಪರಿಸ್ಥಿತಿ ಇದೀಗ ಬಂದಿರತಕ್ಕಂಥದ್ದು. ಯಾಕಂದ್ರೆ ಕಳೆದ ಒಂದು ವರ್ಷ ನಾಲ್ಕು ತಿಂಗಳಿಂದ ರಾಜ್ಯ ಬಿಜೆಪಿಯಲ್ಲಿ ನಡೀತಾ ಇರ್ತಕ್ಕಂತಹ ಆಂತರಿಕ ಕಲಹಕ್ಕೆ ಒಂದು ಇತಿಶ್ರೀಯನ್ನ ಆಡಲೇಬೇಕಾದಂತಹ ಪರಿಸ್ಥಿತಿ ಇದೀಗ ವರಿಷ್ಠರಿಗೆ ಇದೆ. ಯಾಕಂದ್ರೆ ಈಗ ದೆಹಲಿಯಲ್ಲಿ ಚುನಾವಣೆ ನಡೀತಾ ಇರೋದ್ರಿಂದ ಈ ಕಡೆ ಗಮನ ಹರಿಸಿರಲಿಲ್ಲ. ಇನ್ನೇನು ನಾಲ್ಕು ದಿನದಲ್ಲಿ ದೆಹಲಿಯ ಚುನಾವಣೆ ಸಹ ಮುಗಿತಾ ಇದೆ. ಹೀಗಾಗಿ ಬಹಿರಂಗ ಪ್ರಚಾರಗಳು ಸಹ ಅಂತ್ಯಗೊಳ್ತಾ ಇದ್ದಾವೆ. ಹೀಗಾಗಿ ಈಗಾಗಲೇ ರೆಬೆಲ್ ಟೀಮ್ ಸಹ ದೆಹಲಿಗೆ ತಲುಪಿರ್ತಕ್ಕಂಥದ್ದು. ನಾಳೆ ರೆಬೆಲ್ ಟೀಮ್ನ ಮುಖ್ಯಸ್ಥನೇ ಅಂತ ಗುರುತಿಸಿಕೊಂಡಿರ್ತಕ್ಕಂಥ ಯತ್ನಾಳ್ ಸಹ ದೆಹಲಿಗೆ ತೆರಳ್ತಾ ಇರ್ತಕ್ಕಂಥದ್ದು. ಅಲ್ಲಿ ಆ ಟೀಮ್ನ ಕರೆದು ಮಾತುಕತೆ ನಡೆಸುವ ಸಾಧ್ಯತೆಗಳು ಸಹ ಅಧಿಕವಾಗಿದ್ದಾವೆ. ಹೀಗಾಗಿಯೇ ಈ ಉದ್ದೇಶದಿಂದಲೇ ದೆಹಲಿಗೆ ಆ ಟೀಮ್ ಹೋಗಿರ್ತಕ್ಕಂಥದ್ದು. ಒಂದು ಪಕ್ಷ ಏನಾದರೂ ಭೇಟಿಗೆ ಅವಕಾಶವನ್ನು ಕೊಟ್ಟಿದ್ದೇ ಆದಲ್ಲಿ ಜೆ ಪಿ ನಡ್ಡಾ ಆಗಿರ್ಬೋದು, ಅಮಿತ್ ಶಾ ಆಗಿರ್ಬೋದು, ಮತ್ತೆ ಇನ್ನಿತರ ಪ್ರಭಾವಿ ನಾಯಕರು ಅಂತ ಏನು ವರಿಷ್ಠರು ಕರೆಸ್ಕೊಂಡಿದ್ದಾರೆ, ಅವರನ್ನ ಭೇಟಿ ಮಾಡಿ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂತಹ ಕೆಲವೊಂದಿಷ್ಟು ಬೆಳವಣಿಗೆಗಳ ಬಗ್ಗೆ ಮತ್ತೆ ರಾಜ್ಯ ಬಿಜೆಪಿಯಲ್ಲಿ ಜಿಲ್ಲಾಧಿಕಾರಿ ಜಿಲ್ಲಾಧ್ಯಕ್ಷರ ನೇಮಕಾತಿ ಏನಾಯ್ತೋ ಆ ನೇಮಕಾತಿಯಲ್ಲಿ ಆಗಿರ್ತಕ್ಕಂತಹ ಕೆಲವೊಂದಿಷ್ಟು ಏನೋ ಉಳುಕುಗಳ ಬಗ್ಗೆಯೂ ಸಹ ಈ ವರಿಷ್ಠರ ಗಮನಕ್ಕೆ ಗಮನಕ್ಕೆ ತರೋದಕ್ಕೆ ಮುಂದಾಗಿರ್ತಕ್ಕಂಥದ್ದು. ಅದನ್ನು ಹೊರತುಪಡಿಸಿದ್ರೆ ವಿಜಯೇಂದ್ರ ಹೇಳುವ ಪ್ರಕಾರ ಎಂಟರಿಂದ ಹತ್ತು ದಿನದಲ್ಲಿ ನಾನೇ ಅಧ್ಯಕ್ಷನಾಗಿ ಮುಂದುವರಿತೀನಿ, ಅದನ್ನ ವರಿಷ್ಠರು ಸಹ ಘೋಷಣೆ ಮಾಡ್ತಾರೆ ಅಂತಲೂ ಸಹ ವಿಜಯೇಂದ್ರ ಅವರು ಬಹಳ ಆತ್ಮವಿಶ್ವಾಸದಿಂದ ಹೇಳಿರ್ತಕ್ಕಂಥದ್ದು. ಹೀಗಾಗಿ ಎಲ್ಲೋ ಒಂದ್ ಕಡೆ ಒಂದು ವರ್ಷದ ಮಟ್ಟಿಗೆ ವಿಜಯೇಂದ್ರ ಅವರಿಗೆ ಕಾಲಾವಕಾಶವನ್ನು ವರಿಷ್ಠರು ಕೊಡೋದಿಲ್ಲ.
ವರಿಷ್ಠರು ವಿಜಯೇಂದ್ರ ಅವರಿಗೆ ಇನ್ನೂ ಒಂದು ವರ್ಷ ಅಥವಾ ಎರಡು ವರ್ಷಗಳ ಮಟ್ಟಿಗೆ ವಿಜಯೇಂದ್ರ ಅವರಿಗೆ ಕೊಡ್ಬೋದು ಅನ್ನೋ ನಿಟ್ಟಿನಲ್ಲಿ ಸಹ ಸಾಕಷ್ಟು ಏನೋ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಏನೋ ರೆಬೆಲ್ಸ್ಗಳನ್ನು ಕರೆದು ಸಂಧಾನ ಮಾಡುವ ಸಾಧ್ಯತೆಗಳು ಅಧಿಕವಾಗಿದ್ದಾವೆ.
Okay,
ಒಂದ್ ಕಡೆ ವಿಜಯೇಂದ್ರ ಅಥವಾ ರೆಬೆಲ್ಸ್ಗಳನ್ನ ಎರಡನ್ನು ಇಬ್ಬರನ್ನು ಎದುರು ಬದುರುಗಡೆ ಕೂಡಿಸಿ ಸಂಧಾನ ಮಾಡುವ ಸಾಧ್ಯತೆಗಳು ದಟ್ಟವಾಗಿದ್ದಾವೆ. ಆದರೆ ರಾಜ್ಯಾಧ್ಯಕ್ಷರು ಇನ್ನೂ ದೆಹಲಿಗೆ ಹೋಗುವ ಯಾವುದೇ ರೀತಿಯ ಸೂಚನೆಗಳು ಸಹ ಸಿಕ್ಕಿಲ್ಲ. ಆದರೆ ಅವರು ಹೇಳುವ ಪ್ರಕಾರ ಎಂಟರಿಂದ ಹತ್ತು ದಿನ ಏನಿದೆ ಇದು ರಾಜ್ಯ ಬಿಜೆಪಿ ನಡೀತಾ ಇರ್ತಕ್ಕಂಥ ಒಂದು ಅಂತಿಮ ಹಂತಕ್ಕೆ ಬಂದಿರ್ತಕ್ಕಂತಹ ಒಂದು ಕ್ಲೈಮ್ಯಾಕ್ಸ್. ಆ ಕ್ಲೈಮ್ಯಾಕ್ಸ್ ಅಲ್ಲಿ ನನಗೆ ಜಯ ಆಗುತ್ತೆ, ನಾನೇ ಅಧ್ಯಕ್ಷನಾಗಿ ಮುಂದುವರಿತೀನಿ, ಮುಂದಿನ ಮೂರು ವರ್ಷಗಳಿಗೂ ಸಹ ನಾನೇ ಅಧ್ಯಕ್ಷನಾಗಿ ಸಹ ಇರ್ತೀನಿ, ನನ್ನನ್ನು ನಂಬಿರ್ತಕ್ಕಂತಹ ಕಾರ್ಯಕರ್ತರಾಗಿರ್ಬೋದು, ನಾನು ಈ ಒಂದೂವರೆ ವರ್ಷದಲ್ಲಿ ಸಾಕಷ್ಟು ಕೆಲಸವನ್ನ ಮಾಡಿದ್ದೀನಿ, ಅದೆಲ್ಲರಿಗೂ ಸಹ ಗೊತ್ತು, ಅದನ್ನು ವರಿಷ್ಠರು ಸಹ ಗಮನಿಸ್ತಾ ಇದ್ದಾರೆ, ಇದನ್ನ ಇಟ್ಕೊಂಡು ನನಗೆ ಅವಕಾಶವನ್ನು ಕೊಡ್ತಾರೆ ಅಂತಲೂ ಸಹ ವಿಜಯೇಂದ್ರ ಅವರು ಹೇಳ್ತಾ ಇರ್ತಕ್ಕಂಥದ್ದು. ಆದರೆ ಯತ್ನಾಳ್ ಹೇಳುವ ಪ್ರಕಾರ ಏನು ಯಡಿಯೂರಪ್ಪ ಮತ್ತೆ ಯಡಿಯೂರಪ್ಪ ಕುಟುಂಬದ ಮತ್ತೆ ಮಗನ ವಿರುದ್ಧ ಇರ್ತಕ್ಕಂತಹ ಕೆಲವೊಂದಿಷ್ಟು ಭ್ರಷ್ಟಾಚಾರ ಆರೋಪ ಏನಿದೆ ಅದು ಪಾರ್ಟಿಯನ್ನು ಡ್ಯಾಮೇಜ್ ಮಾಡ್ತಾ ಇದೆ. ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಮುಂದುವರೆದಿದ್ದಾದಲ್ಲಿ ಪಕ್ಷ ಸಾಕಷ್ಟು ಕೆಳಮಟ್ಟಕ್ಕೆ ಹೋಗುತ್ತೆ. ಹೀಗಾಗಿ ಈ ಕೂಡಲೇ ಬದಲಾಯಿಸಬೇಕು ಅಂತ ಹೇಳ್ಬಿಟ್ಟು ನಾವು ಒತ್ತಡವನ್ನು ಮಾಡ್ತೀವಿ. ನಿಷ್ಠಾವಂತ ಕಾರ್ಯಕರ್ತರು ಬೇಕೋ ಅಥವಾ ಭ್ರಷ್ಟಾಚಾರಿಗಳು ಬೇಕೋ ಅನ್ನೋದ್ರ ಬಗ್ಗೆಯೂ ಸಹ ನಾವು ವರಿಷ್ಠರ ಗಮನಕ್ಕೆ ತರ್ತೀವಿ. ವರಿಷ್ಠರು ಏನು ತೀರ್ಮಾನ ತೆಗೆದುಕೊಳ್ತಾರೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ ಅಂತಲೂ ಸಹ ಹೇಳ್ತಕ್ಕಂಥದ್ದು. ಹೀಗಾಗಿ ಇಬ್ಬರನ್ನು ಸಮಾಧಾನ ಮಾಡಿ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಸುವ ಸಾಧ್ಯತೆಗಳು ದಟ್ಟವಾಗಿದೆ ಅಂತಲೇ ಹೇಳ್ಬೋದು. ಪ್ರಣತ್.
Thank you Raghavendra ಮಾಹಿತಿಗೆ.